ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ನಾಡಿನ ಸಮಸ್ತ ಜನರಿಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯವನ್ನು ಕೋರ್ತಾ ಇವತ್ತು ನಾನು ಆ ವಿನಾಯಕನ ವೈಶಿಷ್ಟ್ಯತೆಯ ಬಗ್ಗೆ, ಗಣೇಶೋತ್ಸವದ ಇತಿಹಾಸದ ಬಗ್ಗೆ ಒಂದೆರಡು ಮಾತನ್ನಾಡ್ಕೊಂಡು ಆಡುವ ಉದ್ದೇಶದಿಂದ ಒಂದು ವಿಡಿಯೋನ ಮಾಡ್ಕೊಂಡು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಸಾರ್ವಜನಿಕ ಗಣೇಶೋತ್ಸವ ಅನ್ನುವಂಥದ್ದು ಅದರ ಮೂಲ ಇರುವಂಥದ್ದು ಮಹಾರಾಷ್ಟ್ರದಲ್ಲಿ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ ಸ್ನೇಹಿತರೆ. 1630ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಮಹಾರಾಷ್ಟ್ರದಲ್ಲಿ ಪ್ರಪ್ರಥಮ ಬಾರಿಗೆ ಸಾರ್ವಜನಿಕ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾರೆ. ಮರಾಠರ, ಅದರಲ್ಲೂ ಸ್ಪೆಷಲಿ ಶಿವಾಜಿ ಮಹಾರಾಜರ ಕುಲದೈವವಾದಂಥ ಗಣೇಶನನ್ನ ಅವರು ಸಾರ್ವಜನಿಕ ಉತ್ಸವದ ರೀತಿಯಲ್ಲಿ ಆಚರಣೆ ಮಾಡ್ತಿದ್ರು. 1630ರಿಂದ 1680ರವರೆಗೂ ಇದು ಸಾರ್ವಜನಿಕ ಗಣೇಶದ ಉತ್ಸವ, ಅಂದ್ರೆ 50 ವರ್ಷಗಳ ಕಾಲ ಗಣೇಶೋತ್ಸವವಾಗಿ ಸಾರ್ವಜನಿಕವಾಗಿ ಆಚರಣೆ ಮಾಡ್ತಾ ಇದ್ರು. ಆದ್ರೆ ಯಾವತ್ತು ಬ್ರಿಟಿಷರ ಒಂದು ದಬ್ಬಾಳಿಕೆ ಹೆಚ್ಚಾಯಿತು ಶಿವಾಜಿ ಮಹಾರಾಜರ ನಂತರದ ಕಾಲದಲ್ಲಿ, ಅದನ್ನ ಏನು ಸಾರ್ವಜನಿಕವಾಗಿದ್ದ ಗಣೇಶೋತ್ಸವವನ್ನ ಮನೆ ಮನೆಗೆ ಮಾತ್ರ ಸೀಮಿತ ಮಾಡಲಾಯಿತು. ಹೀಗೆ ನಡ್ಕೊಂಡು ಬರ್ತಾ ಇರುವಾಗ ಯಾವಾಗ ಭಾರತದಲ್ಲಿ ಸ್ವಾತಂತ್ರ್ಯದ ಕಿಚ್ಚು ಹೆಚ್ಚಾಯಿತು, ಅದನ್ನ ಸಾರ್ವಜನಿಕವಾಗಿ ಮಾಡಬೇಕು ಅಂತ ಹೇಳಿ ಪ್ರಪ್ರಥಮವಾಗಿ ಚಿಂತನೆ ಮಾಡಿದಂಥ ವ್ಯಕ್ತಿಗಳಲ್ಲಿ ಬಾಲಗಂಗಾಧರ ತಿಲಕರು ಬಹಳ ಪ್ರಮುಖರು. ಬಾಲಗಂಗಾಧರ ತಿಲಕರು 1891, ಅಂದ್ರೆ ಇಂದಿಗೆ ಸುಮಾರು 131 ವರ್ಷಗಳ ಹಿಂದೆ ಅದನ್ನ ಸಾರ್ವಜನಿಕವಾಗಿ ಮಾಡ್ತಾರೆ. ಇದಕ್ಕೂ ಮೊದಲು ಅಂದ್ರೆ ಒಂದು ವರ್ಷದ ಹಿಂದೆ 1892ರಲ್ಲಿ ಬೌ ಸಾಹೇಬ್ ಲಕ್ಷ್ಮಣ್ ಜೌಲೆ ಅನ್ನುವಂಥ ವ್ಯಕ್ತಿ ಪೂನಾದಲ್ಲಿ ಪ್ರಪ್ರಥಮವಾಗಿ ಸಾರ್ವಜನಿಕವಾದಂಥ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾರೆ. ಇದನ್ನ ನೋಡಿದಂತ ಏನು ಬಾಲಗಂಗಾಧರ ತಿಲಕರು ತಮ್ಮ ಕೇಸರಿ ಪತ್ರಿಕೆಯಲ್ಲಿ ಈ ವಿಚಾರವನ್ನು ಬರೀತಾರೆ. ಹಿಂದೂಗಳೆಲ್ಲ ಒಗ್ಗೂಡ್ಲಿಕ್ಕೆ, ಮುಖ್ಯವಾಗಿ ಸ್ವಾತಂತ್ರ್ಯೋತ್ಸವದ ಕಿಚ್ಚನ್ನು ಹೆಚ್ಚು ಹೆಚ್ಚು ಮಾಡಲಿಕ್ಕೆ ಈ ಉತ್ಸವ ಬಹಳ ಪ್ರಮುಖವಾದದ್ದು. ಮತ್ತದಲ್ಲದೆ ಎಲ್ಲರೂ ನಂಬುವಂಥದ್ದು, ಎಲ್ಲರೂ ಅತ್ಯಂತ ಪ್ರೀತಿಯಿಂದ ಆರಾಧನೆ ಮಾಡುವಂಥ ದೇವರು ಯಾರು ಇದ್ರೆ ಅದು ಗಣೇಶ ಅನ್ನುವಂಥದ್ದು ತಿಲಕರಿಗೆ ಅದು ಸ್ಪಷ್ಟವಾಗಿ ಅರಿವಾಗ್ತದೆ. ಆದ್ರಿಂದ ಇವರು ಅದನ್ನ ಸಾರ್ವಜನಿಕ ಮಾಡಲಿಕ್ಕೆ ಪ್ರಪ್ರಥಮ ಬಾರಿಗೆ ಅದನ್ನ ಪ್ರಯತ್ನ ಮಾಡ್ತಾರೆ. ಮತ್ತೆ ಇಲ್ಲಿ ತಿಲಕರು ಮತ್ತೊಂದು ವಿಚಾರವನ್ನು ಸಹ ಅವರು ಈ ಆಚರಣೆ ಹಿಂದೆ ಅವರಲ್ಲಿ ಇರ್ತದೆ. ಏನಂತಂದ್ರೆ ಆ ಸಂದರ್ಭದಲ್ಲಿದ್ದಂಥ ಬ್ರಾಹ್ಮಣ ಮತ್ತೆ ಬ್ರಾಹ್ಮಣೇತರ, ಅಂದ್ರೆ ಆ ಶೂದ್ರಾದಿ ಜಾತಿಗಳು ಅಂತ ನಾವೇನ್ ಕರಿತೇವೋ ಅವರ ನಡುವೆ ಇದ್ದಂತ ಅಂತರವನ್ನು ಕಡಿಮೆ ಮಾಡಬೇಕು ಅನ್ನುವಂಥದ್ದು ಸಹ ಅವರ ತಿಲಕರಲ್ಲಿ ಒಂದು ಮೂಲ ಉದ್ದೇಶ ಇತ್ತು. ಇದರಿಂದ ಎರಡೂ ಕಾರಣ, ಸ್ವಾತಂತ್ರ್ಯೋತ್ಸವದ ಕಿಚ್ಚನ್ನು ಹೆಚ್ಚಬೇಕು, ಅದೇ ರೀತಿ ಈ ಜಾತಿ ವ್ಯವಸ್ಥೆಯಲ್ಲಿರುವಂತ ಭಿನ್ನಾಭಿಪ್ರಾಯಗಳನ್ನು ಸಹ ದೂರ ಮಾಡಬೇಕು ಅಂತ ಹೇಳಿ 1893ರಲ್ಲಿ ಪೂನಾದಲ್ಲಿ ಪ್ರಪ್ರಥಮ ಬಾರಿಗೆ ತಿಲಕರು ಈ ಗಣೇಶೋತ್ಸವವನ್ನ ಆಚರಣೆ ಮಾಡ್ತಾರೆ. ಅದು ಇಂದಿಗೂ ಸಹ ಅತ್ಯಂತ ವಿಜೃಂಭಣೆಯಿಂದ ಮಹಾರಾಷ್ಟ್ರದಲ್ಲಿ ಎಸ್ಪೆಷಲಿ ಅದು ಬಹಳ ದೊಡ್ಡ ಮಟ್ಟದಲ್ಲಿ ಆಚರಣೆ ಆಗ್ತದೆ ಸ್ನೇಹಿತರೆ.
ಇನ್ನು ಗಣೇಶ ಅಂತ ಹೇಳಿದ್ರೆ ಆತನ ನೋಡಿದ ಕೂಡಲೇ ನಮಗೆ ಅತ್ಯಂತ ಖುಷಿ ಆಗ್ತದೆ. ಒಂದು ಪಾಸಿಟಿವ್ ವೈಬ್, ಒಂದು ಪಾಸಿಟಿವ್ ವೈಬ್ರೇಷನ್ ಇದು ಇರುವಂತ ದೇವರು ಗಣೇಶ. ಮತ್ತೆ ಕಲಿಯುಗದಲ್ಲಿ ಎಲ್ಲವನ್ನ ಅತ್ಯಂತ ಶೀಘ್ರವಾಗಿ ಕೊಡುವಂತಹ ದೇವರು ಯಾರಾದ್ರೂ ಇದ್ರೆ ಅದು ಗಣಪತಿ ಅಂತ ನಮ್ಗೆ ಗೊತ್ತಿದೆ. ಗಣಪತಿ ಆತನ ದೇಹವನ್ನು ಒಮ್ಮೆ ನೋಡಿ. ಆತನ ದೇಹವನ್ನು ನೋಡಿದಾಗಲೇ ನಿಮಗೆ ಆತನ ಪ್ರತಿ ದೇಹದ ಅಂಗಾಂಗವೂ ಸಹ ನಮ್ಮ ಜೀವನಕ್ಕೊಂದು ದಾರಿಯನ್ನು ತೋರಿಸ್ತದೆ ಅನ್ನುವಂಥದ್ದನ್ನ ನಾವು ನೋಡ್ಬೋದು ಸ್ನೇಹಿತರೆ. ಇನ್ನು ಮೊದಲನೇದಾಗಿ ಆತನ ಆನೆಯ ತಲೆ. ಆನೆಯ ತಲೆ ವಿವೇಚನೆ, ಬುದ್ಧಿವಂತಿಕೆಯ ಬಗ್ಗೆ ನಮಗೆ ಒಂದು ಪಾಠವನ್ನು ಕಲಿಸ್ತದೆ. ನಾವು ವಿವೇಚನಾ ರಹಿತವಾಗಿ ಆಲೋಚನೆ ಮಾಡಬೇಕು, ಆ ಆಲೋಚನೆ ಮಾಡಬಾರ್ದು, ಬುದ್ಧಿವಂತಿಕೆಯಿಂದ ಎಲ್ಲವನ್ನ ತಿಳ್ಕೊಳ್ಬೇಕು ಅನ್ನುವಂಥದ್ದನ್ನು ಆತನ ಆನೆಯ ತಲೆ ನಮಗೆ ಹೇಳ್ತದೆ ಸ್ನೇಹಿತರೆ. ಅಲ್ಲದೆ ಆನೆಯ ಸ್ವಭಾವ ಏನಂತ ಹೇಳಿದ್ರೆ, ಆನೆ ನಡೆದದ್ದೇ ದಾರಿ ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಆನೆ ನಡ್ಕೊಂಡು ಹೋಗುವಾಗ ಅದು ದಾರಿಯನ್ನು ಅದೇ ಅದೇ ಕ್ರಿಯೇಟ್ ಮಾಡ್ಕೊಳ್ತದೆ. ಆದ್ರಿಂದ ನಮ್ಮ ಜೀವನದಲ್ಲಿ ನಾವು ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬಂದಾಗ ನಮ್ಮ ದಾರಿಯನ್ನು ನಾವೇ ಹುಡ್ಕೊಳ್ಬೇಕು ಅನ್ನುವಂಥದ್ದು ಆತನ ತಲೆ ನಮಗೆ ಸ್ಪಷ್ಟವಾಗಿ ಹೇಳ್ತದೆ. ಇನ್ನು ಮೊರದಗಲದ ಕಿವಿ. ಮೊರ ಅಂತ ಹೇಳಿದ್ರೆ ನಮ್ಮ ಭಾಷೆಯಲ್ಲಿ ನಾವೇನು ಕುಂದಾಪುರ ಕನ್ನಡದಲ್ಲಿ ಗೆರ್ಸಿ ಅಂತ ನಾವು ಕರಿತೇವೆ. ಅಲ್ಲದೆ ಮೊರ ಅಂತ ಹೇಳಿದ್ರೆ ಭತ್ತವನ್ನ ಅಥವಾ ಗೇರುವಂತ ಒಂದು ಸಾಧನ. ಅಲ್ಲಿ ಅದ್ರಲ್ಲಿ ಏನಂತ ಹೇಳಿದ್ರೆ, ಮುಖ್ಯವಾಗಿ ನಾವು ಏನಾದರೂ ಒಂದು ಗೇರುವಾಗ ಒಳ್ಳೆ ಭತ್ತವನ್ನ ಅಥವಾ ಒಳ್ಳೆ ಧಾನ್ಯವನ್ನು ಒಂದು ಕಡೆ, ಹಾಳಾದ ಧಾನ್ಯವು ಒಂದು ಮತ್ತೊಂದು ಕಡೆ ಹೋಗ್ತದೆ ಅಂತ ಹೇಳಿದ್ರೆ, ಜೀವನದಲ್ಲೂ ಸಹ ನಾವು ಯಾರೇನೇ ಬೇಕಾದ್ರೂ ಮಾತನಾಡಲಿ, ಒಳ್ಳೆ ವಿಚಾರಗಳನ್ನಷ್ಟೇ ನಾವು ಅದನ್ನ ತಗೊಳ್ಬೇಕು, ಕೆಟ್ಟ ವಿಚಾರಗಳನ್ನ ಬಿಟ್ಟು ಬಿಡಬೇಕು ಅನ್ನುವಂಥದ್ದನ್ನ ಈ ಆತನ ಕಿವಿಯಿಂದ ನಾವು ತಿಳ್ಕೊಳ್ಬಹುದು. ಇನ್ನು ಅತ್ಯಂತ ಗಣೇಶನ ಮುಖವನ್ನು ನೋಡಿ, ಅತ್ಯಂತ ಸೂಕ್ಷ್ಮವಾದಂಥ ಕಣ್ಣುಗಳು. ಸೂಕ್ಷ್ಮವಾದ ಕಣ್ಣುಗಳು ಏನು ಸೂಚನೆ ಮಾಡ್ತದೆ? ನಾವು ಎಲ್ಲ ವಿಷಯವನ್ನು ಅತಿ ಸೂಕ್ಷ್ಮದಿಂದ ಗಮನಿಸಬೇಕು ಅನ್ನುವಂಥದ್ದು. ಇನ್ನು ಆತನ ದಂತ, ಒಂದು ಭಗ್ನವಾದಂಥ ದಂತ, ವಕ್ರವಾದಂಥ ದಂತ. ವಕ್ರದಂತ ಏನು ಹೇಳ್ತದೆ? ಪ್ರತಿಯೊಂದು ವಿಚಾರಗಳಲ್ಲಿ ದ್ವಂದ್ವಗಳನ್ನ ಮೀರಿ ನಾವು ಬದುಕಬೇಕು, ಯಾವುದೇ ದ್ವಂದ್ವಗಳನ್ನ ಮೀರಿ ನಾವು ಬದುಕಬೇಕು. ಇಬ್ಬಗೆಯ ನೀತಿ ಇದ್ದಾಗ ಜೀವನದಲ್ಲಿ ಅದನ್ನ ನಾವು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು. ಇನ್ನು ಸರ್ಪ, ಆತನ ಹೊಟ್ಟೆಗೆ ಸರ್ಪವನ್ನು ಸುತ್ತಲಾಗಿದೆ, ಸರ್ಪ ಕಾಲದ ಸೂಚಕ ಅನ್ನುವಂಥದ್ದು. ಇನ್ನು ಪಾಶ ಅಂಕುಶ, ಆತನ ಕೈಗಳನ್ನೊಮ್ಮೆ ನೋಡಿ. ಪಾಶ, ಅಂಕುಶ ಮತ್ತೆ ಮೋದಕ ಇದೆ. ಪಾಶ ಅಂತ ಹೇಳಿದ್ರೆ ಧರ್ಮದ ಸೂಚನೆಯನ್ನು ಕೊಡ್ತದೆ. ಅಂಕುಶ ಅಂತ ಹೇಳಿದ್ರೆ ನಮ್ಮ ಆಸೆಯನ್ನು ನಿಯಂತ್ರಣ ಮಾಡ್ಕೊಳ್ಬೇಕು. ನಮ್ಮೆಲ್ಲರಿಗೂ ಆಸೆ ಇರ್ತದೆ, ಆದ್ರೆ ಅಂಕುಶ, ಗಣೇಶನ ಕೈಯಲ್ಲಿರುವಂತ ಅಂಕುಶ ನಮ್ಮ ಆಸೆ ನಿಯಂತ್ರಣವನ್ನ ಮಾಡಿದ್ರೆ ಹೇಳಿದ್ರೆ, ಇನ್ನು ಆತನ ಕೈಯಲ್ಲಿರುವ ಮೋದಕ ನಮಗೆ ಸಿಹಿಯಾದ ಅಭಯವನ್ನು ಸೂಚನೆ ಮಾಡ್ತದೆ ಸ್ನೇಹಿತರೆ. ಇನ್ನು ಆತನ ಚಿಕ್ಕದಾದ ಬಾಯಿ. ಯಾವಾಗಲೂ ನಾವು ಒಂದು ಮಾತಿದೆ, ಕಡಿಮೆ ಮಾತಾಡಬೇಕು, ಹೆಚ್ಚು ಕೇಳಿಸ್ಕೊಳ್ಬೇಕು. ಯಾಕಂದ್ರೆ ದೇವರು ಸಹ ನಮಗೆ ಒಂದು ಬಾಯಿಯನ್ನು ಕೊಟ್ಟು ಎರಡು ಕಿವಿಗಳನ್ನು ಕೊಟ್ಟಿದ್ದಾನೆ. ಆದ್ರೆ ಗಣೇಶನಲ್ಲೂ ಸಹ ಆ ಚಿಕ್ಕ ಬಾಯಿ ನಮಗೆ ಕಡಿಮೆ ಮಾತಾಡುವಂಥದ್ದನ್ನ ಸೂಚಿಸ್ತದೆ. ಇನ್ನು ಆತನ ವಕ್ರವಾದಂತಹ ಸೊಂಡಿಲು ಸತ್ಯ ಮಿಥ್ಯಗಳ ಬಗ್ಗೆ ವಿವೇಚನೆ ಮಾಡಿ, ಆಲೋಚನೆ ಮಾಡಿ ಮಾತನಾಡಬೇಕು ಅನ್ನುವಂಥದ್ದು. ಇನ್ನು ಆತನ ಪಾದವನ್ನು ಒಮ್ಮೆ ಗಮನಿಸಿದಾಗ ಒಂದು ಪಾದ ನೆಲದ ಮೇಲೆ, ಒಂದು ಪಾದ ಆತನ ತೊಡೆ ಮೇಲೆ ಇರ್ತದೆ, ಅಂದ್ರೆ ಆಕಾಶವನ್ನು ನೋಡ್ತಾ ಇರ್ತದೆ ಅಂತ ಹೇಳಿದ್ರೆ ಈ ಆತನ ದೇಹದಲ್ಲಿರುವಂತ ಪಾದ ಇಹ ಮತ್ತು ಪರದ ಬಗ್ಗೆ ಒಂದು ನಮಗೆ ಸೂಚಕವಾಗಿರ್ತದೆ ಅನ್ನುವಂಥದ್ದು. ಇನ್ನು ಗಣೇಶನ ವಿಚಾರ ಹೇಳಿದಾಗ ಮೂಷಿಕನ ವಿಷಯವನ್ನು ಹೇಳಲೇಬೇಕು. ಆ ಇಲಿ ಇಲಿ ಅಂತ ಹೇಳಿದ್ರೆ ಇಲಿಯ ಕೆಲಸ ಹೇಗೆ ಅಂತ ಹೇಳಿದ್ರೆ, ಅದು ಯಾವುದೇ ಒಂದು ಧಾನ್ಯವಿರುವಂತಹ ಒಂದು ಪಾತ್ರ ಅಥವಾ ಚೀಲದೊಳಗೆ ಹೋದ್ರೆ ಅದ್ರ ಒಳಗೇ ಇದ್ದು ಎಲ್ಲವನ್ನ ತಿಂದು ಆ ನಂತರ ಅದನ್ನ ಸಂಪೂರ್ಣ ನಾಶ ಮಾಡ್ತದೆ ಅಂತ ಹೇಳಿದ್ರೆ, ಈ ಮೂಷಕ ಅನ್ನುವಂಥದ್ದು ನಮ್ಮಲ್ಲಿರುವ ಅಹಂಕಾರವನ್ನ ಬಿಡಬೇಕು ಅನ್ನುವಂಥದ್ರ ಸೂಚಕ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಒಂದು ಸತಿ ನಮ್ಮ ಅಹಂಕಾರ ನಮ್ಮ ದೇಹವನ್ನು ಸೇರ್ತಂದ್ರೆ ನಮ್ಮ ಸಂಪೂರ್ಣ ನಾಶ ಮಾಡದೆ ಅದು ನಮ್ಮನ್ನ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಮ್ಮಲ್ಲಿರುವಂತಹ ಅಹಂಕಾರವನ್ನು ಬಿಡಬೇಕು ಅಂತ ಹೇಳಿದ್ರೆ ನಾವು ಸಂಪೂರ್ಣವಾಗಿ ನಾವು ನಮ್ಮಲ್ಲಿರುವ ಅಹಂಕಾರವನ್ನು ಬಿಟ್ಟು ನಾವು ಮುಂದುವರಿಬೇಕು ಅಂತ ಹೇಳಿ ಆ ಮೂಷಕ ಅನ್ನುವಂಥದ್ದು ಅದರ ಸೂಚನೆ ಆಗಿರ್ತದೆ ಸ್ನೇಹಿತರೆ. ಇನ್ನು ಆತನ ಆ ವಿಶೇಷವಾದಂತಹ ಹೊಟ್ಟೆಯನ್ನು ನೋಡ್ಬೇಕು ನೀವು. ಗಣೇಶನ ದೊಡ್ಡ ಹೊಟ್ಟೆ ಅಂತ ಹೇಳಿದ್ರೆ ಎಲ್ಲವನ್ನ ತನ್ನ ಈ ಭೂಮಂಡಲವನ್ನ ಎಲ್ಲವನ್ನ ಭೂಮಂಡಲದಲ್ಲಿ ಎಲ್ಲ ಗ್ರಹ ನಕ್ಷತ್ರ ವಿಶ್ವವನ್ನೇ ತನ್ನ ಹೊಟ್ಟೆಯಲ್ಲಿ ಅಡಗಿಸಿಕೊಂಡಿದ್ದೇನೆ, ಅಂದ್ರೆ ಎಲ್ಲವನ್ನು ನಾನು ಸ್ವೀಕಾರ ಮಾಡ್ತೇನೆ ಅನ್ನುವಂಥದ್ದನ್ನ ಈ ಹೊಟ್ಟೆ, ದೊಡ್ಡ ಹೊಟ್ಟೆ ಗಣೇಶನನ್ನು ಸೂಚಿಸ್ತದೆ. ಇದೇ ರೀತಿ ಗಣೇಶ ನಮಗೆ ಎಲ್ಲ ರೀತಿಯಾದಂತಹ ಜೀವನಕ್ಕೊಂದು ಬೇಕಾದ ಪಾಠವನ್ನು ಸಹ ಗಣೇಶನನ್ನು ನೋಡಿದಾಗ ನಮಗೆ ತಿಳ್ಕೊಳ್ಬಹುದು ಸ್ನೇಹಿತರೆ ಅಂತ ಹೇಳ್ತಾ, ಮತ್ತೊಮ್ಮೆ ಗಣೇಶೋತ್ಸವದ ಶುಭಾಶಯಗಳನ್ನ ಎಲ್ಲರಿಗೂ ಹೇಳ್ತಾ, ಗಣೇಶ ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.